ಎಲ್ಲರಿಗೂ ನಮಸ್ಕಾರ. ಮೈಸೂರಿನಲ್ಲಿ ಇದೇ ತಿಂಗಳ 20ನೇ ತಾರೀಕು, ನಿಮಗೆಲ್ಲ ಗೊತ್ತಿರೋ ಹಾಗೆ, ಇದ್ರ ಬಗ್ಗೆ ಮುಂಚೆ ವಿಡಿಯೋನು ಮಾಡಿದ್ದೆ. ಮೈಸೂರಿನಲ್ಲಿ ಸ್ವಾಭಿಮಾನಿಗಳ ಸಮ್ಮಿಲನ ಅಂತಂದು ಬಹಳ ವಿಶಿಷ್ಟವಾದ ಕಾರ್ಯಕ್ರಮನ ನಾವು ಮಾಡಿದ್ವಿ. ಕಾರ್ಯಕ್ರಮಕ್ಕೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ, ಹಲವಾರು ತಾಲೂಕುಗಳಿಂದ ಕೂಡ 600ಕ್ಕೂ ಹೆಚ್ಚು ಸ್ವಾಭಿಮಾನಿಗಳು ಅಂತ ಹೇಳ್ಬೋದು, ಅಥವಾ ಶಿಬಿರಾರ್ಥಿಗಳು ಅಂತ ಹೇಳ್ಬೋದು, ಅಥವಾ ರಾಜಕಾರಣದಲ್ಲಿ ನಾವು ಕೂಡ ಬೆಳೆದು ಸಮಾಜವನ್ನು ಬೆಳೆಸಬೇಕೆನ್ನುವ ಮನಸ್ಸುಗಳು ಅವತ್ತು ಎಲ್ಲರೂ ಸೇರ್ಕೊಂಡಿದ್ವಿ. ಇದೇ ಕಾರ್ಯಕ್ರಮದಲ್ಲಿ ನಮ್ಮ ದಾವಣಗೆರೆಯವರೇ ಆದಂಥ ದಾದಾಪೀರ್ ನವಿಲೆಹಾಳವರು ಹಾಗೂ ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕರಾದ ಶ್ರೀ ಎ.ಬಿ. ರಾಮಚಂದ್ರಪ್ಪನವರು, ಹಾಗೆ ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿನಲ್ಲಿ ಪಬ್ಲಿಕ್ ಪಾಲಿಸಿ ಎಕ್ಸ್ಪರ್ಟ್ ಮತ್ತು ಪ್ರೊಫೆಸರ್ ಆಗಿರುವಂಥ ಶ್ರೀ ನಾರಾಯಣ್ ಅವರು. ಅವರು ಪ್ರಜಾವಾಣಿನಲ್ಲಿ ಹಲವಾರು ಬಾರಿ ನಿರಂತರವಾಗಿ ಅನುರಣನ ಅಂತಂದು ಅವ್ರದ್ದೇ ಆದಂಥ ಕಾಲಮ್ ಇದೆ. ತುಂಬ ಇಂಟೆಲೆಕ್ಚುಲಿ ಡೀಪ್ ಇರುವಂಥ ಪೊಲಿಟಿಕಲ್ ಥಾಟ್ಸ್, ರಾಜಕೀಯ ಚಿಂತನೆ ಏನಿದೆ ಅದ್ರ ಬಗ್ಗೆ ಬರೀತಾ ಇರ್ತಾರೆ. ಪ್ರೊಫೆಸರ್ ಎ.ಬಿ. ರಾಮಚಂದ್ರಪ್ಪನವರು ವೆರಿ ಪ್ರೋಗ್ರೆಸಿವ್ ಮೈಂಡ್. ಅವರು ದಾವಣಗೆರೆ ಸುತ್ತಮುತ್ತ ಭಾಗ, ಕರ್ನಾಟಕದ ಎಲ್ಲ ಮೂಲೆಗಳಲ್ಲೂ ಟ್ರಾವೆಲ್ ಮಾಡಿ ಈ ಪ್ರೋಗ್ರೆಸಿವ್ ಐಡಿಯಾಸ್ನ, ಸೆಕ್ಯುಲರ್ ಐಡಿಯಾಸ್ನ, ಪ್ರೋಗ್ರೆಸಿವ್ ಐಡಿಯಾಸ್ನ ಹಾಗೂ ಶೋಷಿತರ ಪರವಾಗಿ ಮಾತಾಡ್ತಾ ಇರ್ತಾರೆ. ದಾದಾಪೀರ್ ನವಿಲಾಳ್ ಅಂಕಣಗಳನ್ನು ಕೂಡ ನೀವು ಪ್ರಜಾವಾಣಿನಲ್ಲಿ ನೋಡಿರ್ಬೋದು. ಅವರು ಕೂಡ ಇಂದಿನ ರಾಜಕೀಯ ಸ್ಥಿತಿಗತಿ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇರ್ತಾರೆ. ಸೊ ಈ ಮೂರು ಇಂಟೆಲೆಕ್ಚುಯಲ್ ಪವರ್ಸ್ ಜೊತೆಗೆ ನಾನು ವೇದಿಕೆ ಮೇಲೆ ಇದ್ಕೊಂಡು ನಮ್ಮದೇ ಆದಂಥ ಒಂದು ಪೊಲಿಟಿಕಲ್ ಥಾಟ್ಸ್ ಇರ್ಬೋದು ಹಾಗೂ ವಿಶ್ಲೇಷಣೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಶೋಷಿತ ಸಮಾಜಗಳು, ಹಿಂದುಳಿದಂಥ ಸಮಾಜಗಳು ರಾಜಕೀಯವಾಗಿ ಯಾವ ರೀತಿ ನಮ್ಮನ್ನು ನಾವು ಬೆಳೆಸ್ಕೋಬೇಕು, ಅವಕಾಶಗಳನ್ನು ಸೃಷ್ಟಿ ಮಾಡ್ಕೋಬೇಕು, ಈಗಿರುವ ಒಂದು ಕಲುಷಿತ ರಾಜಕಾರಣದಿಂದ ಆಚೆ ಬಂದು ಹೇಗೆ ಒಂದು ಪರ್ಯಾಯ ಹೊಸ ವ್ಯವಸ್ಥೆನ ನಾವು ಸೃಷ್ಟಿ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗುವಂಥ ವ್ಯವಸ್ಥೆ, ಎಲ್ಲರಿಗೂ ಬೆನಿಫಿಟ್ ಆಗುವಂಥ ವ್ಯವಸ್ಥೆ, ಈ ರೀತಿ ಒಂದು ಸಂವಾದ, ಒಂದು ವಿಶ್ಲೇಷಣೆ ನಡೀತು. ಬಂದವರಂತೂ ಬಹಳ ಸಂತೋಷಪಟ್ಟರು. ಆ ವಿಡಿಯೋಗಳನ್ನು ನಾನು ಶೇರ್ ಮಾಡ್ತೀನಿ, ಅವ್ರು ಏನೇನು ಹೇಳಿದರು, ನಾನು ಏನೇನು ಮಾತಾಡಿದೆ ಅಂತಂದು. ಸೊ ಇವಾಗ ಏನು ದಾವಣಗೆರೆಯಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಅಂತ ನಾನು ಮಾಡಿದ್ದೆ. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗದೇ ಇದ್ದಾಗ ಕಾಂಪ್ರಮೈಸ್ ಆಗದಂಗೆ, ಹಿಂದೆ ಸರಿದಂಗೆ, ದಾವಣಗೆರೆ ಅಂತ ಒಂದು ದೊಡ್ಡ ಕ್ಷೇತ್ರದಲ್ಲಿ, ಆ ದೊಡ್ಡ ಕ್ಷೇತ್ರ ಇನ್ ಟರ್ಮ್ಸ್ ಆಫ್ ಅಲ್ಲಿ ಪೊಲಿಟಿಕಲ್ ಪವರ್ ಇರ್ಬೋದು, ಅಲ್ಲಿ ಒಂದೇನು ಸಿಸ್ಟಮ್ ಎಸ್ಟಾಬ್ಲಿಷ್ ಆಗಿದೆ, ಕೆಲವೊಬ್ಬರು ರಿಪಬ್ಲಿಕ್ ಆಫ್ ದಾವಣಗೆರೆ ಅಂತಲೂ ಹೇಳ್ತಾರೆ, ಅದೇನಾದರೂ ಇರಲಿ, ಅಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಆಯಿತು. ಆ ಎಕ್ಸ್ಪೆರಿಮೆಂಟ್ನ ನಾವು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡಬಹುದಾ? ಆ ರೀತಿ ಮಾಡಬೇಕನ್ನೋದಾದರೆ ಯಾವ ರೀತಿ ದಿಟ್ಟತನ ನಾವು ಪ್ರದರ್ಶನ ಮಾಡಬೇಕು, ಯಾವ ರೀತಿ ನಮ್ಮನ್ನು ಬೆಳೆಸ್ಕೋಬೇಕು, ಯಾವ ರೀತಿ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡಬೇಕು, ಅದಕ್ಕೆ ಬೇಕಾದಂಥ ಮೈಂಡ್ ಸೆಟ್ನ ಯಾವ ರೀತಿ ಡೆವಲಪ್ ಮಾಡ್ಕೋಬೇಕು, ಯಾವ ರೀತಿ ರಿಸ್ಕ್ ತಗೋಬೇಕು. ಇವತ್ತು ರಾಜಕಾರಣದಲ್ಲಿ ರಿಸ್ಕ್ ತಗೋಬೇಕು ಅಂತಂದಾಗ ನಮ್ಮ ಕಾಲೆಳೆಯೋರು ಅಂಥವ್ರು, ನೆಗೆಟಿವ್ ಮಾತಾಡೋವಂಥವ್ರು, ಹಿಂದೆ ಸರಿಸೋ ಪ್ರಯತ್ನಗಳು ಭಾಳ ನಡೀತಾ ಇರುತ್ತೆ. ಇದನ್ನೆಲ್ಲ ಹೇಗೆ ನಾವು ಮೆಟ್ಟಿ ನಿಲ್ಲಬೇಕು ಅನ್ನೋದು ಕೂಡ ಹಲವಾರು ಡಿಸ್ಕಷನ್ಸ್ ಕೂಡ ಆಯಿತು. ಸೊ ಈ ರೀತಿ ಸಂವಾದಗಳು, ಡಿಸ್ಕಷನ್ಗಳು, ಡಿಬೇಟ್ಗಳು ಪ್ರಜಾಪ್ರಭುತ್ವದ ಒಂದು ಆತ್ಮ ಅಂತಲೇ ಹೇಳ್ಬೋದು. ಪ್ರಜಾಪ್ರಭುತ್ವ ಬೆಳೆಯೋದು, ಗಟ್ಟಿಯಾಗೋದು ಕೇವಲ ಪ್ರೊಟೆಸ್ಟಿಂದ ಅಲ್ಲ. ನಾವು ಏನು ಈ ರೀತಿ ವಿಚಾರಗಳನ್ನು ಡಿಸ್ಕಸ್ ಮಾಡ್ತೀವಿ, ವಿಚಾರಗಳನ್ನು ಡಿಸ್ಕಸ್ ಮಾಡಬೇಕು. ಸೊ ಈ ರೀತಿ ಡಿಸ್ಕಸ್ ಮಾಡೋದ್ರಿಂದ ಪ್ರಜಾಪ್ರಭುತ್ವ ತಳಮಟ್ಟದಲ್ಲಿ ಗಟ್ಟಿಯಾಗ್ತಾ ಹೋಗುತ್ತೆ. ಸೊ ಈ ರೀತಿ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ಹೆಲ್ತ್ ಇಶ್ಯೂಗಳನ್ನ ಯಾರಿಗೆ ರಿಸ್ಕ್ ತೊಗೋಬೇಕಂತ ಇರುತ್ತೆ, ಬೆಳಿಬೇಕಂತ ಇರುತ್ತೆ, ನಮ್ಮನ್ನು ಬೆಳೆಸೋ ಮನಸ್ಸುಗಳು ಸಮಾಜದಲ್ಲಿ ಇದ್ದಾವೆ ಅಂತ ಗೊತ್ತಾದಾಗ ಖಂಡಿತವಾಗಿ ಮುಂದೆ ಬರ್ತಾರೆ. ಸೊ ಈ ಒಂದು ಪ್ರಯತ್ನ ಮುಂದಿನ ಎಲ್ಲ ರಾಜ್ಯದ ಜಿಲ್ಲೆಗಳಲ್ಲಿ, ಕಲಬುರಗಿನಲ್ಲಿ, ಯಾದಗಿರಿನಲ್ಲಿ, ಬಿಜಾಪುರದಲ್ಲಿ, ಬೆಳಗಾಂ, ಆಮೇಲೆ ಈ ಕಡೆ ಕೋಲಾರಲ್ಲಿ, ಮಂಡ್ಯದಲ್ಲಿ, ಚಾಮರಾಜನಗರದಿಂದನೂ ನಮಗೆ ಬೇಡಿಕೆ ಬಂತು, ಅಲ್ಲೂ ಬಂದು ಈ ರೀತಿ ಒಂದು ಫಂಕ್ಷನ್ ಮಾಡಿ ಅಂತಂದು. ಸೊ ಇದು ಇಡೀ ರಾಜ್ಯಕ್ಕೆ ನಿಧಾನವಾಗಿ ಆ್ಯಸ್ ಎ ಅಂಡರ್ ಕರೆಂಟ್ ತುಂಬ ಶಾಂತಿಯುತವಾಗಿ ಹಬ್ತಾ ಇದೆ. ಹೊರಗೆ ಅದರ ಅಬ್ಬರ ಕಾಣಿಸ್ತಾ ಇಲ್ಲ. ಇನ್ನು 2 ವರ್ಷದಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೆಯೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಸೊ ಮೈಸೂರಿನಲ್ಲಿ ಸಹಕರಿಸಿದ ಪ್ರತಿಯೊಬ್ಬರಿಗೂ, ಅಲ್ಲಿನ ಲೋಕಲ್ ಮುಖಂಡರಿಗೆ, ಪೊಲೀಸ್ ಅವರಿಗೆ, ಮಾಧ್ಯಮದವರಿಗೆ, ನಮಗೇನು ಫೆಸಿಲಿಟಿ ಎಲ್ಲ ಮಾಡಿಕೊಟ್ರಲ್ಲ, ಹಿಂದಿರುವ ತೆರೆಮರೆಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಹಾಗೂ ನಿಮಗೆ ವಿಶೇಷವಾಗಿ ಬಂದಂಥ ಪ್ರತಿಯೊಬ್ಬರಿಗೂ ನನ್ನ ಮನಪೂರ್ವಕ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಕಾರ್ಯಕ್ರಮಗಳನ್ನು ನಾವು ರಾಜ್ಯದ ಮೂಲೆ ಮೂಲೆಯಲ್ಲಿ ಆಯೋಜಿಸ್ತೀವಿ. ನಮ್ಮ ಅಜೆಂಡಾ ಒಂದೇ, ರಾಜಕಾರಣಕ್ಕೆ ಕೆಲಸ ಮಾಡುವಂಥವ್ರು, ಒಳ್ಳೆ ಮನಸ್ಸುಗಳು, ರಾಜಕೀಯ ಹಿನ್ನೆಲೆ ಇಲ್ಲದೆ ಇರುವಂಥವ್ರು, ಸಮಾಜದ ಅಭಿವೃದ್ಧಿಗೆ ತುಡಿತ ಇರುವಂಥವ್ರು, ನಮ್ಮ ರಾಷ್ಟ್ರವನ್ನು ಒಳ್ಳೆಯ ರಾಷ್ಟ್ರವನ್ನಾಗಿ ಕಟ್ಟಬೇಕು, ಒಂದು ಶಾಂತಿಯುತ ಸಮಾಜ, ಪ್ರತಿಯೊಬ್ಬರಿಗೂ ಅಭಿವೃದ್ಧಿ ತಲುಪಿಸ್ಬೇಕು ಅನ್ನೋ ಮನಸ್ಸು ಇರುವಂಥವ್ರು ರಾಜಕಾರಣದಲ್ಲಿ ಬೆಳಿಬೇಕು ಅನ್ನೋದು ಒಂದೇ ಒಂದು ಅಜೆಂಡಾ. ಹಾಗಾಗಿ ಎಲ್ಲರಿಗೂ ಕೂಡ ವೇದಿಕೆಗಳನ್ನು ಕೊಡ್ತಾ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಮುಂದಿನ ಕಾರ್ಯಕ್ರಮಗಳಲ್ಲಿ ಅದು ಯಾವುದೇ ಊರಿನಲ್ಲಿರಲಿ, ನೀವು ಸಹ ಬನ್ನಿ, ಪಾರ್ಟಿಸಿಪೇಟ್ ಮಾಡಿ. ಖಂಡಿತವಾಗಿಯೂ ಕೂಡ ನಿಮಗೆ ನಿರಾಶೆ ಆಗೋದಿಲ್ಲ. ಒಂದು ಹೊಸ ಆಶಾಭಾವನೆ ನಿಮ್ಮಲ್ಲಿ ಖಂಡಿತ ಉದ್ಭವ ಆಗುತ್ತೆ. ನಮಸ್ಕಾರ.